ನೋಡ್ರಿ, ಜಗತ್ತಿನಲ್ಲಿ ಅತ್ಯಂತ ಎತ್ತರವಾದುದು ಅಥವಾ ವಿಶೇಷವಾದುದು ಏನಾದರೂ ಇದ್ದಪ್ಪ ಅಂದ್ರೆ ಕ್ವಶನ್ಸ್ ಅಂತೂ ಕೇಳೇ ಕೇಳ್ತಾನೆ. ಯಾಕಪ್ಪ ಅಂದ್ರೆ ಅತ್ಯಂತ ಎತ್ತರವಾದ ಸರೋವರ, ಎತ್ತರವಾದ ಕಟ್ಟಡ, ಎತ್ತರವಾದಂಥ ಶಿಖರ, ಎತ್ತರವಾದ ಜಲಪಾತ, ಈ ಥರ ಕ್ವಶನ್ಸ್ ಕೇಳ್ತಿರ್ತಾನೆ. ಅದೇ ರೀತಿಯಾಗಿ ಜಗತ್ತಿನ ಅತಿ ಎತ್ತರವಾದ ರೈಲ್ವೆ ಸೇತುವೆ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಜಗತ್ತಿನಲ್ಲಿ ಅತ್ಯಂತ ಎತ್ತರವಾದ ರೈಲ್ವೆ ಸೇತುವೆ ಯಾವುದಪ್ಪ ಅಂದ್ರೆ ಇಲ್ಲಿ ಫಸ್ಟ್ಗೆ ಚೀನಾಬ್. ಚೀನಾಬ್ ಅನ್ನೋದು ಇದು ಸಿಂಧು ನದಿ ಅಂತ, ಸಿಂಧು ನದಿಯ ಉಪನದಿ ಇದು. ಚೀನಾ ದೇಶದಾಗಲ್ಲ, ಮತ್ತು ಚೀನಾಬ್ ರೈಲ್ವೆ ಸೇತುವೆ ಅಂತ ಕರಿತೀವಿ. ಸುಮಾರು ಇದು 359 ಮೀಟರ್ ಏನಾಗಿದೆಪ್ಪ ಅಂದ್ರೆ ಎತ್ತರವಿದೆ ಅಂತ ಹೇಳ್ತಾರೆ. ಹಾಗಾದ್ರೆ ಇದು 2024 ಫೆಬ್ರವರಿ 20ರಂದು ನರೇಂದ್ರ ಮೋದಿ ಅವರು ಇದನ್ನ ಏನು ಮಾಡ್ತಾರಪ್ಪ ಅಂದ್ರೆ ಉದ್ಘಾಟನೆಯನ್ನ ಮಾಡ್ತಾರೆ. ಹಾಗಾದ್ರೆ ಇದು ಜಮ್ಮು ಕಾಶ್ಮೀರ ಎಲ್ಲದಪ್ಪ ಅಂದ್ರೆ ರಿಯಾಸಿ ಜಿಲ್ಲೆಯ ಬಕಾಲ್ ಮತ್ತು ಕೌರಿ ನಡುವೆ ಏನಾಗ್ತದಪ್ಪ ಅಂದ್ರೆ ಸಂಪರ್ಕ ಕಲ್ಪಿಸುವಂತ ಒಂದು ರೈಲ್ವೆ ಸೇತುವೆ ಅಂತೇಳಿ ಕರಿತೀವಿ. ಈ ಥರ ಕರೆಂಟ್ ಅಫೇರ್ಸ್ಗೋಸ್ಕರ ಪೇಜ್ನ ಫಾಲೋ ಮಾಡ್ಕೊಡ್ರಿ. ಧನ್ಯವಾದಗಳು.